ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಎಲ್ಲರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಶಾಲಾ ಮಕ್ಕಳಿಗೆ ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ಕಣ್ಣಿನ ತಪಾಸಣೆ. ವಿಜಯಪುರ ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆ ಮತ್ತು ಟೈಟಾನ್ ಕಂಪನಿ ಸಹಯೋಗದಲ್ಲಿ ನನ್ನ ಕಣ್ಣು ಯೋಜನೆಯಡಿಯಲ್ಲಿ ಜಿಲ್ಲೆ ಮತ್ತು ತಾಲೂಕಿನ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿದೆ. ಶಂಕರ ಕಣ್ಣಿನ ಆಸ್ಪತ್ರೆ ಮತ್ತು ಟೈಟಾನ್ ಕಂಪನಿಯು ಶಾಲಾ ಮಕ್ಕಳಿಗಾಗಿಯೇ ನನ್ನ ಕಣ್ಣು ಪ್ರಾಜೆಕ್ಟ್ ಎಂಬ ಯೋಜನೆಯನ್ನು ಪ್ರಾರಂಭಿಸಿದ್ದು, ಉತ್ತರ ಕರ್ನಾಟಕದ ಯಾದಗಿರಿ, ರಾಯಚೂರು, ಕಲಬುರಗಿ, ಬಾಗಲಕೋಟೆ ಜಿಲ್ಲೆ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಸತತ 6 ವರ್ಷಗಳಿಂದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ 1ರಿಂದ 10ನೇ ತರಗತಿಯ ಮಕ್ಕಳಿಗೆ ಉಚಿತ ಕಣ್ಣಿನ ತಪಾಸಣೆ ಮಾಡುತ್ತಾ ಬಂದಿದ್ದು, ಈಗ ವಿಜಯಪುರ ಜಿಲ್ಲೆ ಮತ್ತು ತಾಲೂಕಿನ ಶಾಲಾ ಮಕ್ಕಳಿಗೆ ಕಳೆದ 15 ದಿನಗಳಿಂದ ನೇತ್ರ ತಪಾಸಣೆ ಶಿಬಿರ ನಡೆಸಲಾಗುತ್ತಿದೆ ಎಂದು ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆಯ ಕ್ಯಾಂಪ್ ಮುಖ್ಯಸ್ಥ ಚಂದ್ರಪ್ಪರವರು ತಿಳಿಸಿದರು. ತಾಲೂಕಿನ ಗೋಲ್ಗುಂಬಜ್ ಕ್ಲಸ್ಟರ್ ಸೇರಿದಂತೆ ವಿವಿಧ ಕ್ಲಸ್ಟರ್ ಮಟ್ಟದ ಶಾಲಾ ಮಕ್ಕಳಿಗೆ ನೇತ್ರ ತಪಾಸಣೆ ಮಾಡಿದ್ದು, ಹೆಚ್ಚಿನ ಚಿಕಿತ್ಸೆಗೆ ಮತ್ತು ಶಸ್ತ್ರಚಿಕಿತ್ಸೆಗೆ ಒಳಗಾದ ಮಕ್ಕಳಿಗೆ ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆಗೆ ಕರೆದುಕೊಂಡು ಬರಲು ಪೋಷಕರಿಗೆ ಕಳುಹಿಸಿಕೊಡಲಾಗಿತ್ತು. ಮುಖ್ಯ ಶಿಕ್ಷಕರಿಗೆ ಮನವಿ ಮಾಡಿದರು. ಜೊತೆಗೆ ಹೆಚ್ಚಿನ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟ ಮಕ್ಕಳಿಗೆ ಉಚಿತವಾಗಿ ಚಿಕಿತ್ಸೆ ಮಾಡಲಾಗುತ್ತದೆ ಎಂದು ಹೇಳಿದರು. ಮತ್ತು ಕನ್ನಡಕಕ್ಕೆ ಆಯ್ಕೆಯಾದವರಿಗೆ ಕೆಲವೇ ದಿನಗಳಲ್ಲಿ ಶಾಲೆಗಳಿಗೆ ಭೇಟಿ ನೀಡಿ ಉಚಿತವಾಗಿಯೇ ವಿತರಣೆ ಮಾಡಲಾಗುತ್ತಿದೆ ಎಂದು ಹೇಳಿದರು. ಇದನ್ನು ಸದುಪಯೋಗ ಮಾಡಿಕೊಳ್ಳಬೇಕೆಂದು ಕೂಡ ತಿಳಿಸಿದರು. ಗೋಲ್ಗುಂಬಜ್ ಸಮೀಪದ ಸರ್ಕಾರಿ ಉರ್ದು ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆಯ ವೈದ್ಯರಾದ ಯಶಸ್ವಿನಿ, ಅನಿಶಾ, ಅನಿತಾ ಮತ್ತು ಅಂಜನಾರವರು ಕಣ್ಣಿನ ತಪಾಸಣೆ ಮಾಡಿದರು. ಬಂಜಾರ ಗ್ರಾಮದ ಶಾಲೆಯಲ್ಲಿ 600ಕ್ಕೂ ಹೆಚ್ಚು ಮಕ್ಕಳು ಕಣ್ಣಿನ ತಪಾಸಣೆ ಮಾಡಿಸಿಕೊಂಡರು. ಈ ಶಿಬಿರದಲ್ಲಿ ಮುಖ್ಯ ಅತಿಥಿಗಳಾಗಿ ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪರಮೇಶ್ವರ್ ಮತ್ತು ಗುರುಪ್ರಸಾದ್ ರವರು ಭಾಗಿಯಾಗಿದ್ದರು. ವಿಜಯಪುರ ನಗರ ವಲಯದ ಶಿಕ್ಷಣ ಇಲಾಖೆಯ BIERT Shri RH ಕಟಕದೊಂಡರವರು, ಶಂಕರ ಕಣ್ಣಿನ ಆಸ್ಪತ್ರೆಯ ದರ್ಶನ್, ಅವಿನಾಶ್, ಕಾಮಣ್ಣ, ಅನಿಲ್ ಕುಮಾರ್, ಬಂಜಾರ್ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಮಕ್ಕಳು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ನೀಡಿದ್ದು ಅವಿನಾಶ್ ಕೆ ಕೋಲಾರ್.
ಫೋಟೋಸ್ ತಗೊಳೋದು ಮತ್ತೆಲ್ಲ ಮಾಡೋದು. ಕಂಪ್ಲೀಟ್ ಮಾಡಬೇಕಲ್ಲ, ಕಂಪ್ಲೀಟ್ ಮಾಡಕ್ಕೆ ಸ್ಕೂಲ್ ಕಂಪ್ಲೀಟ್ ಮಾಡಕ್ಕೆ. ಸರ್, ಇದು ಏನು ರಿಪೋರ್ಟ್ಸ್ ಮಾಡ್ಕೊಂಡು
ಮಾಡ್ತಾರೆ. ಏ, ಮತ್ತೆ ಯಾರು ನಿಮ್ ಗೆಳತಿಯರು ನಿಮ್ಗೆ ಗೊತ್ತದ್ರೇನು? ಹಂಗೆ ಕಾಣಿಸ್ಲಾರ್ದವ್ರು, ಇದು ಆಗ್ಲಾರ್ದು, ಓದುವಾಗ ತ್ರಾಸ ಆದವರು, ಕಣ್ಣಾಗ ನೀರು ಬರೋದು. ಏ, ಅದು ನೀ ಮುಂದೆ ನೀನು ನೋಡೋಣ, ನಿಂದು ಬೇಡ ತಾಯಿ. ಅಂಥವ್ರು ಯಾರದಾರ? ಮತ್ತೆ ನೀ ಅಂದ್ರೆ ಬಂದಿದ್ದಿಲ್ಲ, ನಾ ತೊಗೊಂಡೇನಿ ನಾನು. ಏ, ನಿಮ್ಮ ಗೆಳತಿಯರು ಆರನೇದು, ಏಳನೇದು, ನಾಲ್ಕನೇದು, ಐದನೇದು ಯಾರು ನೋಡಿರ್ಬೋದು ನೀವು ಆಟ ಆಡುವಾಗ ಹಿಂಗೆ ಕಾಣಿಸ್ತಿಲ್ಪ ನಮ್ಗೆ ಅಂತ ಹೇಳಿ. ನೀವು ಎಷ್ಟು ಹುಡುಗರು ಬಂದೇನ್ರಿ ಇಲ್ಲಿ?
ಆದಿತ್ಯ ನೀನೇನಾ? Thank you ಪುಟ್ಟ, thank you. ನಿನ್ನ ಹೆಸರು?
ಮೇಡಮ್.
ಇದು ಆ ಕಡೆ ಮುಚ್ಚು. ಇದು, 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 ಇದು ಕ್ಲಾಸಿಗೆ ಹೋಗು.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.